ನೇಣು ಹಾಕೋ ಹೋದಾಗ ಗಂಟ್ಲು ಸ್ವಲ್ಪ ಅನ್ಕಸನಾಗಿ ಬಿದ್ದೋಗ್ಬಿಡ್ತೀನಿ. ಬಿದ್ದೋಗಿ ಇಮಿಡಿಯೇಟ್ಲಿ ಪೊಲೀಸರು ಏನು ಮಾಡ್ತಾರೆ, ರಿಜ ಹೊಯ್ಸಳೆಲ್ಲ ಕರ್ಕೊಂಡು ಬೋರಿಂಗ್ ಹಾಸ್ಪಿಟ್ಲ್ ತರ್ತಾರೆ. ಬೋರಿಂಗ್ ಹಾಸ್ಪಿಟ್ಲಲ್ಲಿ ನನ್ನ ಹಿಡಿಯಲ್ಲಂತೆ, ಸಿ ಜಾಸ್ತಿ ಸೀರಿಯಸ್ ಇದೆ, ಇಲ್ಲಿ ಆಗಲ್ಲ ಅಂತ ಹೇಳ್ತಾರಂತೆ ಡಾಕ್ಟ್ರುಗಳು. ಅವಾಗ ಮತ್ತೆ ಸಂಜಾನ್ಸ್ ಹಾಸ್ಪಿಟ್ಲ್ ತೊಗೊಂಡೋಗ್ತಾರೆ. ಸಂಜಾನ್ಸ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತಾರೆ ನನ್ನ. ಐದು ದಿವಸ ವೆಂಟಿಲೇಟ್ರಲ್ಲಿ ಇಡ್ತಾರೆ, I C ಯುದಲ್ಲಿ ಇಡ್ತಾರೆ. ಅವಾಗ ನಮ್ಮ ತಾಯಿಗೆಲ್ಲ ಊರ ಕಡೆ ಎಲ್ಲ ಚಾನಲ್ ಕಮ್ಮಿ ಇದ್ದವು. ಕೆಲವು ಜನ ಎಲ್ಲ ನಮ್ಮ ತಾಯಿಗೆ ಮತ್ತು ನಮ್ಮ ಮಿಸ್ಸಸ್ಗೆಲ್ಲ, ಹೆಣ್ಮ ನಮ್ಮ ಹೆಂಡ್ತಿಗೆಲ್ಲ ಹೇಳ್ತಾರಂತೆ, ನಿಮ್ಮ basavaraj padukote ತೀರೋಗಿದ್ದಾರೆ ಅಂತೇಳಿ ಪುಕಾರ ಎಬ್ಬಿಸ್ಬಿಡ್ತಾರೆ. ನಮ್ಮ ತಾಯಿ ಅನ್ಕನ್ಸಲ್ಲಿ ಬಿದ್ದೋಗ್ಬಿಡ್ತಾಳೆ ಊರಲ್ಲಿ. ಬಿದ್ದೋಗಿ ನಮ್ಮ ಹೆಣ್ಮ ನಮ್ಮ ತ ಮಿಸ್ಸಸ್ಸು ಅವರೆಲ್ಲ ಹತ್ಕೊಂಡು ಎಲ್ಲ ಇದು ಮಾಡ್ತಾರಂತೆ. ಆಮೇಲೆ ನಾನು ನೋಡ್ಬೇಕಂದಾಗ ನಮ್ಮ ತಾಯಿ ನಮ್ಮ ತಾಯಿ ಮತ್ತು ನಮ್ಮ ಹೆಣ್ಮಕ್ಳೆಲ್ಲ ಬಂದು ಹಾಸ್ಪಿಟ್ಲ್ ನೋಡಕ್ಕೆ ಬರ್ತಾರೆ. ಅವಾಗ ಸಾಕಷ್ಟು ಜನ, ಜಾಫರ್ ಶರೀಫ್ ಅವರು, ಕೇಂದ್ರ ಸರ್ಕಾರ ಎಂ ಪಿ ಜಾಫರ್ ಶರೀಫು ಮತ್ತು ನಮ್ಮ ರಾಜು ಗೌಡ್ರು ಮತ್ತು ಸುಮಾರು ಜನ, ನೆಲ ನರೇಂದ್ರ ಬಾಬು ಕನ್ನಡ ಶಾಸಕರು ಅವರು ಕೂಡ ಸಾಕಷ್ಟು ಜನ ಬಂದು ನನ್ನ ಭೇಟಿ ಆಗಕ್ಕೆ ಬರ್ತಾರೆ, ನೋಡ್ತಾರೆ, ಮಾತಾಡ್ತಾರೆ.